ಜಿಲೇಬಿ ತಿನ್ನೋ ಬೆಂಗಳೂರಿಗರೇ ಹುಷಾರೋ ಹುಷಾರು, ಶರಬತ್ತನ್ನ ಹೀರುವ ಮುನ್ನ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಜಿಲೇಬಿ ಶರಬತ್ತಿಗೂ ಕೂಡ ಎದುರಾಯ್ತು ಕಂಟಕ. ಜಿಲೇಬಿ ತಿಂತೀರಾ, ಶರಬತ್ತು ಕುಡಿತೀರಾ? ಹಾಗಾದ್ರೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಯಾಕಂದ್ರೆ ಕಂಟಕ ಎದುರಾಯ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮೆಗಾ ಡ್ರೈವ್ಗೆ ಸಿದ್ಧವಾಗಿದೆ ಈಗ ಆಹಾರ ಗುಣಮಟ್ಟ ಇಲಾಖೆ. ಜಿಲೇಬಿ ಮತ್ತು ಶರಬತ್ತು ಮೇಲೆ ಆಹಾರ ಇಲಾಖೆ ಹದ್ದಿನ ಕಣ್ಣನ್ನ ಇಟ್ಟಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜಿಲೇಬಿ ಶರಬತ್ತು ತಯಾರಿ ಮೇಲೆ ಒಂದಿಷ್ಟು ಶಂಕೆಗಳು ವ್ಯಕ್ತವಾಗ್ತಿದೆ. ಅಂದ್ರೆ ಸ್ವಚ್ಛತೆಯನ್ನ ಕಾಪಾಡದೆ ಜಿಲೇಬಿ ಮತ್ತು ಶರಬತ್ತನ್ನ ತಯಾರಿ ಮಾಡ್ತಿರುವಂತ ಆರೋಪ ಬಂದಿದೆ. ಈ ಹಿನ್ನೆಲೆಯಲ್ಲಿ ಆಹಾರ ಗುಣಮಟ್ಟ ಇಲಾಖೆಯಿಂದ ಡ್ರೈವ್ಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಸ್ಯಾಂಪಲ್ ಅನ್ನ ಸಂಗ್ರಹಿಸಲು ಅಧಿಕಾರಿಗಳಿಗೆ ಆದೇಶ ಹೋಗಿದೆ. ಹಾಗಾಗಿ ಪ್ರತಿ ಜಿಲ್ಲೆಯ ಅಂಕಿತಾಧಿಕಾರಿ ವ್ಯಾಪ್ತಿಯಲ್ಲಿ ತಲಾ 5 ಮಾದರಿಯ ಸ್ಯಾಂಪಲ್ ಅನ್ನ ಈಗ ಸಂಗ್ರಹಣ ಮಾಡೋದಕ್ಕೆ ಸೂಚನೆ ಕೊಡಲಾಗಿದೆ. ಈ ನಿಟ್ಟಿನಲ್ಲಿ ಜಿಲೇಬಿ ಮತ್ತು ಶರ್ಬತ್ನ ತಲಾ 5 ಮಾದರಿಯನ್ನ ಸಂಗ್ರಹಿಸುವಂತೆ ಆದೇಶ ಬಂದಿದೆ. ಹಾಗಾಗಿ ಈ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ 3 ದಿನದ ಒಳಗೆ ಲ್ಯಾಬಿಗೆ ರವಾನಿಸುವುದಕ್ಕೆ ಸೂಚನೆ ಬಂದಿದೆ. ಈ ನಿಟ್ಟಿನಲ್ಲಿ ಜಿಲೇಬಿ ಮತ್ತು ಶರಬತ್ಗೆ ಕಂಟಕ ಎದುರಾಯ್ತಾ, ಏನಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು ಕಾಡ್ತಿದೆ.
ಆಕ್ಚುಲಿ ಫುಡ್ ಸೇಫ್ಟಿ ಅಂತ ಹೇಳುವ ಒಂದು ಇಲಾಖೆ ಇದೆ. ಈ ಇಲಾಖೆಯ ಕರ್ತವ್ಯ ಏನಂದ್ರೆ ನಾವು ತಿನ್ನುವ ಆಹಾರ ಒಳ್ಳೆಯ ಗುಣಮಟ್ಟದ್ದಾಗಿರಬೇಕು ಅಂತ ಹೇಳಿ. ಎಸ್ಪೆಷಲಿ ಶರಬತ್ತು, ಜಿಲೇಬಿ ಇದೆಲ್ಲ ಈ ಸೀಸನ್ ಅಲ್ಲಿ ತಗೊಳ್ಳುವ ಸಿಗುವಂತಹ ವಸ್ತುಗಳು, ಅದು ಸ್ವಲ್ಪ ಕಂಟಾಮಿನೇಟೆಡ್ ಆಗಿದೆ ಅಂತ ಹೇಳಿ ಅವರಿಗೆ ಎಲ್ಲಿಂದಲೋ ಮಾಹಿತಿ ಬಂದಿದೆ. ಅದರಿಂದ ಅವರು ಶಿಸ್ತು ಕ್ರಮ ಕೈಗೊಂಡು ಎಲ್ಲ ಕಡೆ ಟೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಏನಾಗತ್ತೆ ಅಂತ ಹೇಳಿ 3-4 ವಿಧದಲ್ಲಿ ಒಂದು ಶರಬತ್ ಆಗ್ಲಿ ಜಿಲೇಬಿ ಆಗ್ಲಿ ತಿನ್ನಲು ಅಯೋಗ್ಯವಾಗುವ ಸಾಧ್ಯತೆ ಇದೆ. ಒಂದು ಬೇಸಿಕ್ ಮೆಟೀರಿಯಲ್ಸ್, ಈಗ ಜಿಲೇಬಿಗೆ ನೀವು ಹಿಟ್ಟು ತಗೊಂಡ್ರೆ ಆ ಹಿಟ್ಟಲ್ಲಿ ಹುಳ ಅಥವಾ ಕಡಿಮೆ ಇದು ಎಕ್ಸ್ಪೈರ್ಡ್ ಅಂತ ಆದಂತಹ ಹಿಟ್ಟನ್ನು ಉಪಯೋಗಿಸೋದು, ಅದರಿಂದ ಅಂತಹ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಏನಿದು ಕತೆ? ಇಷ್ಟು ದಿನ ಪನ್ನೀರ್ ಆಯ್ತು, ಹಸಿರು ಬಟಾಣಿ ಆಯ್ತು, ಈಗ ಜಿಲೇಬಿ ಮತ್ತು ಶರ್ಬತ್ ಕತೆ ಏನು? ಯಾವ ರೀತಿಯಾಗಿ ಅಧಿಕಾರಿಗಳು ಈಗ ಹದ್ದಿನ ಕಣ್ಣಿಡೋದಕ್ಕೆ ಮುಂದಾಗ್ತಿದ್ದಾರೆ ಚರಣ್?
ಎಸ್ ಅಖಿಲೇಶ್, ಪ್ರಮುಖವಾಗಿ ಏನು ಎಲ್ಲಾ ಆಹಾರದ ಮೇಲೆ ಕೂಡ ಆಹಾರ ಗುಣಮಟ್ಟ ಇಲಾಖೆ ಒಂದಿಷ್ಟು ಕ್ರಮವನ್ನ ತೆಗೆದುಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಈ ಹಿಂದೆ ಬಟಾಣಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಎಲ್ಲ ವಸ್ತುಗಳಿಗೆ ಬಳಸುವಂತಹ ಬಣ್ಣಗಳ ಮೇಲೆ ಆಹಾರ ಗುಣಮಟ್ಟ ಇಲಾಖೆ ನಿಗಮನ ವಹಿಸಿತ್ತು. ಅದೇ ರೀತಿಯಾಗಿ ಕಳಪೆ ಗುಣಮಟ್ಟದ ಆಹಾರದ ಮೇಲೆ ದಂಡಂ ದಶಗುಣಂ ಅನ್ನುವ ರೀತಿಯಲ್ಲಿ ಫೈನ್ ಅನ್ನ ಕೂಡ ಹಾಕಿ ಒಂದಿಷ್ಟು ಫೈನ್ ಅನ್ನ ಕೂಡ ಕಲೆಕ್ಟ್ ಮಾಡಿತ್ತು. ಅದೇ ರೀತಿಯಾಗಿ ಅನೇಕ ಅಂಗಡಿಗಳನ್ನ ಮುಚ್ಚಿಸುವಂತಹ ಕೆಲಸ ಕೂಡ ಮಾಡಿತ್ತು. ಈ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಜಿಲೇಬಿ ಹಾಗೆ ಶರಬತ್ತು ಮೇಲೆ ಒಂದಿಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಜಿಲೇಬಿಗೆ ಬಳಸುವ ಬಣ್ಣ ಆಗಿರ್ಬೋದು, ಹಿಟ್ಟಾಗಿರ್ಬೋದು, ಇದನ್ನ ಕಳಪೆ ಗುಣಮಟ್ಟದಲ್ಲಿ ಬಳಸ್ತಾ ಇದ್ದಾರೆ, ಮತ್ತೆ ಕೃತಕ ಬಣ್ಣಗಳನ್ನ ಬಳಸ್ತಾ ಇದ್ದಾರೆ ಅಂತ ಹೇಳಿ ಜಿಲೇಬಿಯ ಮೇಲೆ ಆರೋಪಗಳು ಕೇಳಿ ಬಂದ್ರೆ, ಇತ್ತ ಶರಬತ್ತಿಗೆ ಆ ನೀರು ಏನಿದೆ, ಶರಬತ್ತು ಮಾಡಬೇಕಾದ್ರೆ ಯೂಸ್ ಮಾಡುವಂತ ನೀರೇನಿದೆ, ಅದನ್ನ ತುಂಬಾ ದಿನಗಳ ಕಾಲ ಪ್ರಿಸರ್ವ್ ಮಾಡಿ ಇಡೋದ್ರಿಂದಾಗಿ ಆ ಟ್ಯಾಂಕ್ ನ ಒಳಗೆ ಅಂತ ಹೇಳಿದ್ರೆ ಬೀದಿ ಬದಿ ವ್ಯಾಪಾರಿಗಳೇನಿರ್ತಾರೆ, ಶರಬತ್ತು ಮಾಡುವಂತದ್ದು ಒಂದು ಟ್ಯಾಂಕ್ ಅನ್ನ ಬಳಸ್ತಾರೆ. ಆ ಟ್ಯಾಂಕ್ ನಲ್ಲಿ ಒಂದಿಷ್ಟು ಹುಳಗಳು ಉತ್ಪತ್ತಿ ಆಗುವಂತಹ ಸಾಧ್ಯತೆ ಇರುತ್ತೆ, ನೀರು ಫ್ರೆಶ್ ಆಗಿರೋದಿಲ್ಲ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಇಂಥ ಆರೋಪಗಳು ಕೇಳಿ ಬಂದ ನಿಟ್ಟಿನಲ್ಲಿ ಈಗ ಆಹಾರ ಗುಣಮಟ್ಟ ಇಲಾಖೆ ಮತ್ತು ಸುರಕ್ಷತಾ ಪ್ರಾಧಿಕಾರ ಸಂಪೂರ್ಣವಾಗಿ ಪ್ರತಿಯೊಂದು ಜಿಲ್ಲೆಯ ಅಂಕಿತಾಧಿಕಾರಿಗಳಿಗೆ ಆದೇಶವನ್ನ ಹೊರಡಿಸಿರುವಂತದ್ದು, ಜಿಲೇಬಿ ಮತ್ತೆ ಶರಬತ್ತುಗಳ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಬೇಕು, ಪ್ರತಿ ಜಿಲ್ಲೆಯಲ್ಲಿ 5-5 ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಈ ಒಂದು ಆದೇಶದ ಪ್ರಕಾರ 3 ದಿನಗಳ ಕಾಲಾವಧಿಯನ್ನು ನೀಡಲಾಗಿದೆ. ಅಂತ ಹೇಳಿದ್ರೆ ನಾಡಿದ್ದು ಮಂಗಳವಾರಕ್ಕೆ ಸಂಪೂರ್ಣವಾಗಿ 5-5 ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡಿಕೊಂಡು ಡ್ರೈವ್ ಅನ್ನ ನಡೆಸಿಕೊಂಡು ಕಲೆಕ್ಟ್ ಮಾಡೋಕೆ ಆದೇಶವನ್ನ ನೀಡಿ ಅಖಿಲೇಶ್.
ಎಸ್ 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 ಧನ್ಯವಾದಗಳು ಚರಣ್ ತಮಿಳಾ ಡೀಟೇಲ್ಸ್ಗೆ.